ಪ್ರಧಾನಿ narendra modi ರಾಜಸ್ಥಾನದ ಜೈಪುರದಲ್ಲಿಂದು ರೈಸಿಂಗ್ ರಾಜಸ್ಥಾನ ಗ್ಲೋಬಲ್ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಉದ್ಘಾಟಿಸಿದರು. ಸಮಾರಂಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಸೇರಿದಂತೆ ಕೇಂದ್ರ ಹಾಗೂ ರಾಜ್ಯ ಸಂಪುಟದ ಹಲವು ಸದಸ್ಯರು ಉಪಸ್ಥಿತರಿದ್ದರು.
यहाँ के नागरिकों के सपनों और नागरिकों की तरफ से यहाँ पर
ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಉದ್ದಿಮೆದಾರರು, ವ್ಯಾಪಾರ ಪ್ರತಿನಿಧಿಗಳು, ರಾಜತಾಂತ್ರಿಕ ಮತ್ತು ಹೂಡಿಕೆದಾರರು ಪಾಲ್ಗೊಂಡಿದ್ದರು.
शुरू के प्रतिभाशाली शिल्पी विनोद जागड़ के जीवन के छह प्रमुख प्रसंग उकेरे गए हैं। चेतक के साथ उनका अंतिम क्षण, स्मृति का प्रतीक ये तलवार हमारे।
ग्यारह ट्रिलियन तक पहुंचा दिया है।
ಬಳಿಕ ಸಮಾವೇಶ ಉದ್ದೇಶಿಸಿ ಪ್ರಧಾನಿ, ಭಾರತ ಕಳೆದ ಹತ್ತು ವರ್ಷಗಳಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯ ದೇಶವಾಗಿ ಮುನ್ನಡೆದಿದೆ.
साथियों, डेमोक्रेसी,
ವಿಶ್ವದ ಪ್ರತಿಯೊಬ್ಬ ಹೂಡಿಕೆದಾರ ಇಂದು ಭಾರತದ ಬಗ್ಗೆ ಬಹಳ ಉತ್ಸಾಹದಲ್ಲಿದ್ದಾರೆ.
डेमोग्राफी, डिजिटल डेटा
ಭಾರತದಲ್ಲಿ ಆರ್ಥಿಕತೆಯ ಸ್ಥಿರತೆ, ರಫ್ತು ಪ್ರಮಾಣದಲ್ಲಿ ದುಪ್ಪಟ್ಟು ಹೆಚ್ಚಳವಾಗಿದೆ.
और डिलीवरी की पावर क्या होती है,
ಸುಧಾರಣೆ, ಸಾಧನೆ ಮತ್ತು ಪರಿವರ್ತನೆ ಈ ಘೋಷದೊಂದಿಗೆ ಭಾರತವು ವಿಕಾಸದೆಡೆಗೆ ಮುನ್ನಡೆದಿದೆ ಎಂದು ಹೇಳಿದರು.
ये भारत की सफलता से पता चलता है। भारत जैसे डाइवर्स देश में
ಇದು ತಂತ್ರಜ್ಞಾನ ಹಾಗೂ ದತ್ತಾಂಶ ಚಾಲಿತ ಶತಮಾನವಾಗಿದ್ದು, ಭಾರತವು ಪ್ರಜಾಪ್ರಭುತ್ವ, ಜನಸಂಖ್ಯಾ ಸ್ವರೂಪ ಹಾಗೂ ದತ್ತಾಂಶದ ನೈಜ ಶಕ್ತಿಯನ್ನು ಇಡೀ ಜಗತ್ತಿಗೆ ತೋರಿಸುತ್ತಿದೆ ಎಂದು ತಿಳಿಸಿದರು.
डेमोक्रेसी इतनी फल फूल रही है, इतनी सशक्त हो रही है, ये अपने आप में
ಡಿಜಿಟಲ್ ತಂತ್ರಜ್ಞಾನದ ಪ್ರಜಾಪ್ರಭುತ್ವೀಕರಣ ಎಲ್ಲ ರಂಗಗಳಿಗೆ ಹೇಗೆ ಪ್ರಯೋಜನ ಕಲ್ಪಿಸಬಹುದು ಎಂಬುದನ್ನು ಭಾರತ ತೋರಿಸಿದೆ.
बहुत बड़ी उपलब्धि है।
ಭಾರತದ ಯುಪಿಐ, ಡಿಬಿಟಿ ಯೋಜನೆಗಳು ಮತ್ತು ಇಂತಹ ಅನೇಕ ಸೌಲಭ್ಯಗಳು ಡಿಜಿಟಲ್ ಮೂಲಸೌಕರ್ಯದ ಶಕ್ತಿಯನ್ನು ಅನಾವರಣಗೊಳಿಸಿವೆ ಎಂದು ಹೇಳಿದರು.
डेमोक्रेटिक रहते हुए मानवता का कल्याण, ये भारत की फिलॉसफी के कोर में है।
ದೇಶ ಸ್ವತಂತ್ರಗೊಂಡ ನಂತರ ಅಧಿಕಾರ ನಡೆಸಿದ ಸರ್ಕಾರಗಳು ಅಭಿವೃದ್ಧಿ ಅಥವಾ ಪರಂಪರೆಯ ಸಂರಕ್ಷಣೆಗೆ ಯಾವುದೇ ಆದ್ಯತೆ ನೀಡಲಿಲ್ಲ.
ये भारत का मूल चरित्र है। आज भारत की जनता
ಇದರಿಂದ ರಾಜಸ್ಥಾನ ರಾಜ್ಯ ಹೆಚ್ಚಿನ ನಷ್ಟ ಅನುಭವಿಸಿತು ಎಂದು ಹೇಳಿದರು.
अपने डेमोक्रेटिक हक के माध्यम से
ಆದರೆ ತಮ್ಮ ಸರ್ಕಾರ ಅಭಿವೃದ್ಧಿಯೊಂದಿಗೆ ಪರಂಪರೆಯ ಸಂರಕ್ಷಣೆ ಎಂಬ ಮಂತ್ರದೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ.
भारत में स्टेबल गवर्नमेंट के लिए वोट दे रही है।
ಹಾಗಾಗಿ ರಾಜಸ್ಥಾನ ಅಭಿವೃದ್ಧಿಯ ನಿಟ್ಟಿನಲ್ಲಿ ಮೇಲೇರುತ್ತಿದ್ದು ವಿಶ್ವಾಸಾರ್ಹತೆಯನ್ನು ಮೈಗೂಡಿಸಿಕೊಂಡಿದೆ ಎಂದು ನುಡಿದರು.
साथियों, भारत के इन पुरातन संस्कारों को हमारी डेमोग्राफी यानी युवा शक्ति आगे बढ़ा रही है। आने वाले अनेक सालों तक भारत दुनिया के सबसे युवा देशों में रहने वाला है।